Rolls Royce car ನೀವು ಯಾವಾಗ ತಗೊಳ್ಳೋದು? ಯಾಕಂದ್ರೆ ನಾಲ್ಕೈದು ಕಾರ್ಗಳನ್ನ ಇಳಿಸ್ಕೊಂಡಿದ್ದೀರಾ bigboss ಇಂದ ಹೊರಗಡೆ ಬಂದ್ಮೇಲೆ. ಅರ್ಧ ಡಜನ್ ಬರೋದಿದೆ ಅಂತಲೂ ಕೂಡ ಹೇಳ್ತಾ ಇದ್ರಿ ರೀಸೆಂಟ್ ಇಂಟರ್ವ್ಯೂಸ್ ಅಲ್ಲಿ. ಸೊ ಎಷ್ಟು ಕಾರ್ಗಳು ಬಂದಿದೆ ಈಗಾಗಲೇ ಆಲ್ರೆಡಿ, ಮತ್ತೆ ಮನೆ ಮುಂದೆ ನಿಂತಿರ್ತಕ್ಕಂಥ ಒಂದು ಐಷಾರಾಮಿ ಬೈಕ್ ಬಗ್ಗೆನೂ ಮಾತಾಡೋದು.
ಮೇಡಮ್ ಇಲ್ಲ, ಇದು ಏನಿಲ್ಲ, ಇದೆಲ್ಲ ಸಿಂಪಲ್. ಅದೆಲ್ಲ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬೈಕ್ಗಳು, ಇದೇನು ದೊಡ್ಡ ವಿಚಾರ ಅಲ್ಲ, ಏನಿಲ್ಲ. ನನ್ನ ತಿಳಿದ ಮಟ್ಟಿಗೆ ಇವತ್ತು ಒಂದು ಬೆಂಗಳೂರಲ್ಲಿ ಒಬ್ಬ ಜಮೀನ್ದಾರ್ ಆಗಿರೋರು ಒಂದು ಐಷಾರಾಮಿ ಬೈಕ್ ತೊಗೊಳೋದು, ಒಂದು ಐಷಾರಾಮಿ ಕಾರ್ ತೊಗೊಳೋದು ದೊಡ್ಡ ವಿಚಾರ ಅಲ್ಲ. ಸಾಮಾನ್ಯ ಮನೆಯಲ್ಲಿ ಹುಟ್ಟು ಬಂದು ಒಬ್ಬ ಕಾರ್ಪೊರೇಟರ್ ಆಗಿ ಈಗ ಆ ಪ್ರಶ್ನೆನ ಬೇಕಾದ್ರೆ ಮುನಿರತ್ನ ನಾಯ್ಡು ಕೇಳಿದ್ರೆ ಉತ್ತರ ಕೊಡಬೇಕಾಗತ್ತೆ ಅವನು. ಯಾಕಂದರೆ ಗಾರೆ ಕೆಲಸದಿಂದ ಮಿನಿಸ್ಟರ್ ಆದವನು, ಅವನು ಉತ್ತರ ಕೊಡಬೇಕಾಗ್ತದೆ. ನಮ್ಮ ನಮ್ಮ ನಮಗೆಲ್ಲ we had a very big background, ನಮಗೆಲ್ಲ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಸೊ ಆ ಬ್ಯಾಕ್ಗ್ರೌಂಡ್ ವಿಚಾರ ಲೆಕ್ಕ ಹಾಕಿದಾಗ ಈ ರೀತಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಕಾರು ಅಥವಾ ಮುಂದೆ ಇದು ಬಿ ಎಮ್ ಡಬ್ಲ್ಯೂ ಒಂದು ಅರ್ಧ ಡಜನ್ನು. ನಾನು ಡಿ ಕೆ ಶಿವಕುಮಾರ್ಗೆ ಹೇಳಿದ್ದೆ ಅವ್ರ ಮನೆಯಲ್ಲಿ, Ramesh jarakiholi ಕಾಸು ಗೀಸ್ ಕೊಟ್ಟೇನಪ್ಪ ಅಂತೇನು ಕೇಳಿದ್ರು. ನನಗೆ ನಾನು ಅವಾಗ ಸ್ವಲ್ಪ ಯಾಕೋ ಸ್ವಲ್ಪ ನನಗೆ ಈಗೋ ಹರ್ಟ್ ಆಯಿತು. ತಗೊಂಬಂದ್ರೆ ಅರ್ಧ ಡಜನ್ ತಗೊಂಬತ್ತೀನಿ, ಬ ಬಂಡೆ ಸಾಹೇಬ್ರಿಗೆ ಏಟ್ ಬಂದಿದೆ. ಬಂಡೆ ಸಾಹೇಬ್ರಿಗೆ ಮಾತು ಕೊಟ್ಮೇಲೆ ನಾವು ಮುರಿಯೋಕ್ಕಾಗತ್ತಾ? ಆ ರೀತಿನೆಲ್ಲ ಒಂದು ಅರ್ಧ ಡಜನ್ ತಗೊಂಬಂದಿದ್ವಿ ಮೇಡಮ್.
ರೋಲ್ಸ್ ರಾಯ್ಸ್ ಕಾರು ನೀವು ಯಾವಾಗ ತಗೊಳ್ಳೋದು? ಯಾಕಂದ್ರೆ ನಾಲ್ಕೈದು ಕಾರ್ಗಳನ್ನ ಇಳಿಸ್ಕೊಂಡಿದ್ದೀರಾ bigboss ಇಂದ ಹೊರಗಡೆ ಬಂದ್ಮೇಲೆ. ಅರ್ಧ ಡಜನ್ ಬರೋದಿದೆ ಅಂತಲೂ ಕೂಡ ಹೇಳ್ತಾ ಇದ್ರಿ ರೀಸೆಂಟ್ ಇಂಟರ್ವ್ಯೂಸ್ ಅಲ್ಲಿ. ಸೊ ಎಷ್ಟು ಕಾರ್ಗಳು ಬಂದಿದೆ ಈಗಾಗಲೇ ಆಲ್ರೆಡಿ, ಮತ್ತೆ ಮನೆ ಮುಂದೆ ನಿಂತಿರ್ತಕ್ಕಂಥ ಒಂದು ಐಷಾರಾಮಿ ಬೈಕ್ ಬಗ್ಗೆನೂ ಮಾತಾಡೋದು.
ಮೇಡಮ್ ಇಲ್ಲ, ಇದು ಏನಿಲ್ಲ, ಇದೆಲ್ಲ ಸಿಂಪಲ್. ಅದೆಲ್ಲ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಬೈಕ್ಗಳು, ಇದೇನು ದೊಡ್ಡ ವಿಚಾರ ಅಲ್ಲ, ಏನಿಲ್ಲ. ನನ್ನ ತಿಳಿದ ಮಟ್ಟಿಗೆ ಇವತ್ತು ಒಂದು ಬೆಂಗಳೂರಲ್ಲಿ ಒಬ್ಬ ಜಮೀನ್ದಾರ್ ಆಗಿರೋರು ಒಂದು ಐಷಾರಾಮಿ ಬೈಕ್ ತೊಗೊಳೋದು, ಒಂದು ಐಷಾರಾಮಿ ಕಾರ್ ತೊಗೊಳೋದು ದೊಡ್ಡ ವಿಚಾರ ಅಲ್ಲ. ಸಾಮಾನ್ಯ ಮನೆಯಲ್ಲಿ ಹುಟ್ಟು ಬಂದು ಒಬ್ಬ ಕಾರ್ಪೊರೇಟರ್ ಆಗಿ ಈಗ ಆ ಪ್ರಶ್ನೆನ ಬೇಕಾದ್ರೆ ಮುನಿರತ್ನ ನಾಯ್ಡು ಕೇಳಿದ್ರೆ ಉತ್ತರ ಕೊಡಬೇಕಾಗತ್ತೆ ಅವನು. ಯಾಕಂದರೆ ಗಾರೆ ಕೆಲಸದಿಂದ ಮಿನಿಸ್ಟರ್ ಆದವನು, ಅವನು ಉತ್ತರ ಕೊಡಬೇಕಾಗ್ತದೆ. ನಮ್ಮ ನಮ್ಮ ನಮಗೆಲ್ಲ we had a very big background, ನಮಗೆಲ್ಲ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಸೊ ಆ ಬ್ಯಾಕ್ಗ್ರೌಂಡ್ ವಿಚಾರ ಲೆಕ್ಕ ಹಾಕಿದಾಗ ಈ ರೀತಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಕಾರು ಅಥವಾ ಮುಂದೆ ಇದು ಬಿ ಎಮ್ ಡಬ್ಲ್ಯೂ ಒಂದು ಅರ್ಧ ಡಜನ್ನು. ನಾನು ಡಿ ಕೆ ಶಿವಕುಮಾರ್ಗೆ ಹೇಳಿದ್ದೆ ಅವ್ರ ಮನೆಯಲ್ಲಿ, Ramesh jarakiholi ಕಾಸು ಗೀಸ್ ಕೊಟ್ಟೇನಪ್ಪ ಅಂತೇನು ಕೇಳಿದ್ರು. ನನಗೆ ನಾನು ಅವಾಗ ಸ್ವಲ್ಪ ಯಾಕೋ ಸ್ವಲ್ಪ ನನಗೆ ಈಗೋ ಹರ್ಟ್ ಆಯಿತು. ತಗೊಂಬಂದ್ರೆ ಅರ್ಧ ಡಜನ್ ತಗೊಂಬತ್ತೀನಿ, ಬ ಬಂಡೆ ಸಾಹೇಬ್ರಿಗೆ ಏಟ್ ಬಂದಿದೆ. ಬಂಡೆ ಸಾಹೇಬ್ರಿಗೆ ಮಾತು ಕೊಟ್ಮೇಲೆ ನಾವು ಮುರಿಯೋಕ್ಕಾಗತ್ತಾ? ಆ ರೀತಿನೆಲ್ಲ ಒಂದು ಅರ್ಧ ಡಜನ್ ತಗೊಂಬಂದಿದ್ವಿ ಮೇಡಮ್.